ಸುನಂದಮ್ಮಂಗೆ ಇಬ್ರು ಹೆಣ್ಮಕ್ಳು, ಇಬ್ರಿಗೂ ಮದುವೆ ಆಗಿರುತ್ತೆ. ಈಗ ದೊಡ್ಡ ಮಗಳು ಪನ್ನಗ ತವ್ರ ಮನೆಗೆ ಅಂತ ಬಂದಿರ್ತಾಳೆ. ಪನ್ನಗ, ಅಳಿಯಂದ್ರು ಹೇಗಿದ್ದಾರೆ? ಅಲ್ಲ ಕಣೆ, ಅಳಿಯಂದ್ರನ್ನು ಕರ್ಕೊಂಡು ಬರೋದಲ್ವಾ? ಅಮ್ಮ, ಅವ್ರಿಗೇನೋ ಕೆಲಸ ಇತ್ತು, ಹಾಗಾಗಿ ಬರಲಿಲ್ಲ. ಅಲ್ಲ ಕಣಮ್ಮ, ನಿನಗೆ ನಾನು ಬಂದಿರೋ ಖುಷಿಗಿಂತ ಅಳಿಯಂದ್ರು ಬಂದಿಲ್ಲ ಅನ್ನೋ ದುಃಖನೇ ಜಾಸ್ತಿ ಇದ್ದಂಗಿದೆ. ಅಯ್ಯೋ, ಆ ಥರ ಏನಿಲ್ಲ ಪನ್ನಗ, ಅಳಿಯಂದ್ರನ್ನು ಕರ್ಕೊಂಡು ಬರ್ಬೋದಿತ್ತು ಅಂತ ಹೇಳ್ದೆ ಅಷ್ಟೆ. ಹಲೋ, ಹಾ ಪ್ರಣತಿ, ಹೇಳಮ್ಮ, ಚೆನ್ನಾಗಿದ್ಯಾ? ಹಾ, ನಾನು ಚೆನ್ನಾಗಿದ್ದೀನಿ. ನಾನಾ ಪನ್ನಗನ್ ಜೊತೆ ಮಾತಾಡ್ತಾ ಇದ್ದೆ. ಹಾ, ನಿನ್ನೆನೇ ಬಂದ್ಲು. ಹೌದಾ? ಏನ್ ತೊಂದರೆ ನಮ್ಮ ಹೆಣ್ಮಕ್ಳು ತವ್ರ ಮನೆಗೆ ಬಂದ್ರೆ ತೊಂದರೆ ಏನ್ ಹೇಳು? ಓಹೋ, ಅವಳು ಬರ್ತಾಳೇನೋ. ಈ ಅಮ್ಮ ಒಬ್ರು ಪನ್ನಗ ಬಂದಿದ್ದಾಳೆ ಅಂತ ಹೇಳೇ ಬಿಡ್ತಾರೆ, ಅವಳಿಗೆ ಯಾಕೆ ಹೇಳಬೇಕು? ಒಳ್ಳೇದಾಯ್ತು ಬಿಡು, ಇಬ್ರು ಜೊತೆಲಿ ಇದ್ದಂಗೆ ಆಗುತ್ತೆ. ಅಳಿಯಂದ್ರು? ಹೌದಾ, ಸರಿ, ಹೊರಟಾಗ ಫೋನ್ ಮಾಡು. ಹಾಂ, ಅಪ್ಪ ಚೆನ್ನಾಗಿದ್ದಾರೆ. ಸರಿ ಅಮ್ಮ, ಆಯಿತು, ಇಡ್ಲಾ? ಹಾಂ, ಬಾಯ್. ಪನ್ನಗ, ನಾಳೆ ಪ್ರಣತಿ ಬರ್ತಾ ಇದ್ದಾಳಂತೆ ಕಣೆ. ಓ, ಅದಕ್ಕೆ ಇಷ್ಟು ಖುಷಿನಾ ನಿನಗೆ ಅವಳು ಬರ್ತಿದ್ದಾಳೆ ಅಂತ? ಸರಿ ಬಿಡು, ನಾನು ಇಲ್ಲಿಂದ ಹೊರಡ್ತೀನಿ. ಅಯ್ಯೋ, ನಾನೇನು ಹೇಳ್ದೆ? ಪ್ರಣತಿ ಬರ್ತಿದ್ದಾಳೆ ಅಂತ ಹೇಳ್ದೆ ಅಷ್ಟೇ. ಅಲ್ಲಮ್ಮ, ನೀನು ನನಗೆ ಮಗಳು, ಅವಳು ನನಗೆ ಮಗಳೇ ತಾನೇ, ಇಬ್ರು ಜೊತೆಲಿದ್ದಂಗಾಗುತ್ತೆ ಬಾ ಅಂತ ನಾನೇ ಹೇಳ್ದೆ. ಅಲ್ಲ ಕಣಮ್ಮ, ನೀನು ಯಾಕೆ ಅವಳಿಗೆ ಪನ್ನಗ ಬಂದಿದ್ದಾಳೆ ಅಂತ ಹೇಳ್ದೆ? ಅಲ್ಲ, ಅವಳಿಗೆ ಹೇಳುವಂತ ಅವಶ್ಯಕತೆನಾದ್ರೂ ಏನಿತ್ತು ಅಂತ? ಅಲ್ಲಮ್ಮ ಪನ್ನಗ, ಈಗ ಪ್ರಣತಿಗೆ ನಿಮ್ಮ ಅಕ್ಕ ಬಂದಿದ್ದಾಳೆ ಅಂತ ಹೇಳಿದ್ರಲ್ಲಿ ಏನ್ ತಪ್ಪಾಯ್ತು? ಈಗ ಅವಳಿಗೆ ವಿಷಯ ಹೇಳಾಯ್ತು ತಾನೆ, ಬಿಡು, ಮತ್ತ್ಯಾಕೆ ಮಾತು? ಮದ್ವೆಗೆ ಮುಂಚೆ ಹೇಗಿದ್ಲು ಈಗಲೂ ಹಾಗೆ ಇದ್ದಾಳೆ. ಗಂಡನ ಮನೆಗೆ ಹೋದ್ಮೇಲೆ ಸ್ವಲ್ಪನಾದ್ರೂ ತನ್ನ ಸ್ವಭಾವನ ಬದಲಾಯಿಸ್ಕೊಂಡಿರ್ತಾಳೆ ಅಂತ ಅನ್ಕೊಂಡಿದ್ದೆ. ಏನಪ್ಪ, ಇವಳಿಗೆ ಎಷ್ಟು ಬುದ್ಧಿ ಹೇಳಿದ್ರು ಅಷ್ಟೇನೆ. ಮಾರನೇ ದಿನ ಸುನಂದಮ್ಮನ್ ಎರಡನೇ ಮಗಳು ಅಂದ್ರೆ ಪನ್ನಗ ತಂಗಿ ಪ್ರಣತಿ ತವ್ರ ಮನೆಗೆ ಬರ್ತಾಳೆ. ಅಮ್ಮ, ಪ್ರಣತಿ ಬಾಮ್ಮ, ಬಾ ಕೂತ್ಕೋ. ಅಮ್ಮ, ಎಲ್ಲಿ ಅಪ್ಪ ಅಕ್ಕ ಯಾರು ಕಾಣಿಸ್ತಾನೆ ಇಲ್ಲ? ಅಪ್ಪ ರಂಗಣ್ಣನ ಜೊತೆ ಎಲ್ಲೋ ಹೋದ್ರು, ಪನ್ನಗ ಒಳಗಡೆ ಇದ್ದಾಳೆ.
ಪನ್ನಗ, ಚೆನ್ನಾಗಿದ್ಯಾ? ನನಗೇನಾಗಿದೆ, ಚೆನ್ನಾಗೇ ಇದ್ದೀನಿ. ಪನ್ನಗ ಚಿಕ್ಕ ವಯಸ್ಸಿಂದನೂ ಅಷ್ಟೇ, ತಂದೆ ತಾಯಿ ಮಾತನ್ನ ಕೇಳ್ತಾ ಇರಲ್ಲ, ಪ್ರಣತಿನ ಪ್ರೀತಿಯಿಂದ ಮಾತಾಡಿಸ್ತಿರಲ್ಲ. ಅವಳಿಗೆ ತನ್ನ ತಂಗಿ ಅನ್ನೋ ವಿಶ್ವಾಸ ಸ್ವಲ್ಪನೂ ಇರಲ್ಲ. ಇವಳು ಹುಟ್ಟದೇ ಇದ್ದಿದ್ರೆ ನಾನು ಆರಾಮಾಗಿರ್ಬೋದಿತ್ತು, ಒಬ್ಳೆ ರಾಣಿ ಥರ ಇರ್ಬೋದಿತ್ತು ಅನ್ನೋದನ್ನೇ ಯೋಚನೆ ಮಾಡ್ತಾ ಇರ್ತಾಳೆ. ಅದ್ ಸರಿ, ಇದೇನು ದಿಢೀರಂತ ಬಂದ್ಬಿಟ್ಟಿದ್ಯಾ? ಅದು ನಮ್ಮನೆಯವರು ಆಫೀಸ್ ಕೆಲಸದ ಮೇಲೆ 3-4 ದಿನ ಹೊರಗಡೆ ಹೋಗ್ಬೇಕಿತ್ತು, ಆದ್ರಿಂದ ಒಬ್ಳೇ ಇರ್ಬೇಕಲ್ಲ ಅಂತ ಬಂದೆ. ಮತ್ತೆ ಬಾವ ಹೇಗಿದ್ದಾರೆ? ಚೆನ್ನಾಗಿದ್ದಾರೆ. ಅಮ್ಮ, ನಾನು ಮನೆಗೆ ಬರ್ಬೇಕಿದ್ರೆ ಆ ಮೂಲೆ ಮನೆ ಶಾಮಣ್ಣವ್ರ ಮಗಳು ಪಂಕಜ ಇದ್ದಾಳಲ್ಲ, ಅವಳು ಎಷ್ಟು ಚೆನ್ನಾಗಿ ಮಾತಾಡ್ಸಿದ್ಲು ಗೊತ್ತಾ? ಮದ್ವೆಗೆ ಮುಂಚೆ ನಾವೇ ಮಾತಾಡ್ಸಿದ್ರು ಮಾತಾಡ್ತಿರ್ಲಿಲ್ಲ, ಈಗ ತುಂಬಾ ಚೆನ್ನಾಗಿ ಮಾತಾಡ್ಸಿದ್ಲು. ಅವಳು ಇಲ್ಲೇ ಇದ್ದಾಳಾ? ಇನ್ನೂ ಮದ್ವೆ ಆಗಿಲ್ವಾ ಅವಳಿಗೆ? ಇಲ್ಲಮ್ಮ, ಪಾಪ ಅವರು ಪ್ರಯತ್ನ ಪಡ್ತಾನೆ ಇದ್ದಾರೆ, ಯಾಕೋ ಹುಡುಗಿನ ಯಾರು ಒಪ್ಕೋತಾನೆ ಇಲ್ಲ. ಹೇಗೆ ಒಪ್ಕೊಂಡ್ಬಿಡ್ತಾರಮ್ಮ? ಎಲ್ರೂ ನಂತರನೇ ಸುಂದರವಾಗಿರ್ತಾರ? ಏನೋ ನನ್ನ ತಂಗಿಯಾಗಿ ಹುಟ್ಟಿದ ಪುಣ್ಯಕ್ಕೆ ಇವಳನ್ನು ಯಾರೋ ಒಬ್ರು ಒಪ್ಕೊಂಡ್ರು, ಇಲ್ಲ ಅಂದಿದ್ರೆ ಇವಳಿಗೂ ಆ ಪಂಕಜನ್ ಗತಿನೇ ಆಗ್ತಿತ್ತು. ಪನ್ನಗ ಹೇಳಿದ ಮಾತು ಕೇಳಿ ಪ್ರಣತಿಗೆ ತುಂಬಾನೇ ಬೇಜಾರಾಗುತ್ತೆ. ಆದ್ರೂ ಅವಳು ಏನು ಮಾತಾಡದೆ ಸುಮ್ಮನಾಗ್ತಾಳೆ. ಪನ್ನಗ, ಯಾಕೆ ಆ ರೀತಿ ಎಲ್ಲ ಮಾತಾಡ್ತಿದ್ಯಾ? ಪ್ರಣತಿಗೆ ಏನಾಗಿದೆ? ಅವಳು ಚೆನ್ನಾಗೇ ಇದ್ದಾಳೆ ತಾನೆ? ಏನ್ ಚೆನ್ನಾಗಿದ್ದಾಳಮ್ಮ, ಅವಳು ಉಟ್ಕೊಂಡಿರೋ ಸೀರೆ ನೋಡು, ಅವಳ ಮೈ ಮೇಲೆ ಒಂದಾದ್ರೂ ಒಡವೆ ಇದೆಯಾ? ಅದೇ ನನ್ನ ನೋಡು, ಎಲ್ರು ನನ್ನ ಎಷ್ಟು ಹೊಗಳ್ತಾರೆ ಗೊತ್ತಾ? ಇವಳನ್ನ ಪಂಕಜ ಮಾತ್ರ ಹೊಗಳಿದ್ರೆ ನಾನು ಮನೆಗೆ ಬರ್ಬೇಕಾದ್ರೆ ಇಡೀ ಬೀದಿನೇ ನನ್ನ ಹೊಗಳಿತು. ಅಯ್ಯೋ ಪನ್ನಗ ಅವರೇ, ನೀವು ಎಷ್ಟು ಒಳ್ಳೆಯವರು, ನನಗಂತೂ ನೀವು ತುಂಬಾ ಇಷ್ಟ ತುಂಬಾ ಇಷ್ಟ ಅಂತ ಎಲ್ಲರೂ ಹೊಗಳಿದ್ರು. ನಿನ್ನನ್ನು ಹೊಗಳೋರ್ಗೆ ನಿಜವಾಗ್ಲೂ ತಲೆ ಕೆಟ್ಟಿದೆ ಅಂತಾನೆ ಹೇಳಬೇಕು. ನೀನಾಡೋ ಅವತಾರ ನೋಡಿ ಯಾರು ತಾನೇ ಹೊಗಳ್ತಾರೆ. ಸಾಯಂಕಾಲ ಪ್ರಣತಿ ಫೋನಲ್ಲಿ ಮಾತಾಡ್ತಾ ಕೂತಿರ್ತಾಳೆ. ಅಷ್ಟೊತ್ತಿಗಲ್ಲಿಗೆ ಪನ್ನಗ ಬರ್ತಾಳೆ. ಹೌದಾ, ಸರಿ ರೀ, ಆಯಿತು, ಹುಷಾರು, ಬಾಯ್.
ಇದ್ಯಾಕೆ ನಾನು ಬಂದ ತಕ್ಷಣ ಫೋನ್ ಇಟ್ಬಿಟ್ಟೆ? ಯಾರ ಜೊತೆ ಮಾತಾಡ್ತಿದ್ದೆ?
ಇನ್ಯಾರ ಜೊತೆ ಮಾತಾಡ್ತೀನಿ ಪನ್ನಗ, ನಮ್ಮ ಮನೆಯವ್ರು ಫೋನ್ ಮಾಡಿದ್ರು, ಹಾಗಾಗಿ ಮಾತಾಡ್ತಿದ್ದೆ ಅಷ್ಟೇ.
ಅಲ್ಲ, ನೀನು ಇಲ್ಲಿಗೆ ಬಂದು ಸ್ವಲ್ಪ ಹೊತ್ತು ಕೂಡ ಆಗಿಲ್ಲ, ಆಗಲೇ ನಿಮ್ಮ ಯಜಮಾನ್ರದ್ದು ಫೋನು. ಏನಂದ್ರು? ಇನ್ನೊಂದು ತಿಂಗಳಲ್ಲೇ ಇದ್ದು ಬಾ, ನನಗೆ ಅರ್ಧ ಖರ್ಚು ಮಿಗುತ್ತೆ ಅಂದ್ರ?
ಇದೇ ಥರ ಪನ್ನಗ ಪ್ರಣತಿ ಮನಸ್ಸಿಗೆ ನೋವಾಗೋ ಹಾಗೆ ಏನಾದರೂ ಒಂದು ಮಾತಾಡ್ತಿರ್ತಾಳೆ. ಆದರೆ ಪನ್ನಗ ಸ್ವಭಾವ ಗೊತ್ತಿರೋದ್ರಿಂದ ಪ್ರಣತಿ ಏನೂ ಮಾತಾಡಕ್ಕೆ ಹೋಗ್ತಿರಲ್ಲ. ಅವಳು ಕೇಳಿದಕ್ಕೆ ಮಾತ್ರ ಉತ್ತರ ಕೊಡ್ತಿರ್ತಾಳೆ ಅಷ್ಟೇ. ಅಯ್ಯೋ, ಅವ್ರು ಯಾಕೆ ಹಾಗೆ ಹೇಳ್ತಾರೆ? ಒಬ್ಳೇ ಬಂದಲ್ಲ, ಸೇಫಾಗಿ ತಲುಪದ್ಯಾ, ಊಟ ಮಾಡಿದ್ಯಾ, ಏನು ಮಾಡ್ತಿದ್ದೆ ಅಂತ ಫೋನ್ ಮಾಡಿದ್ರು ಅಷ್ಟೇ.
ಪ್ರಣತಿ.
ಆಂಟಿ, ಚೆನ್ನಾಗಿದ್ದೀರಾ? ಹ್ಞೂ ಮಗಳ, ನಾನು ಚೆನ್ನಾಗಿದ್ದೀನಿ. ನೀನು ಹೇಗಿದ್ಯಮ್ಮ? ನಿಮ್ಮ ಮನೆಯವ್ರು ಹೇಗಿದ್ದಾರೆ? ಹ್ಞೂ, ಅವರು ಚೆನ್ನಾಗಿದ್ದಾರೆ. ಪಕ್ಕದ ಮನೆ ಶಾರದಮ್ಮ ಪ್ರಣತಿನ ಮಾತ್ರ ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ಪನ್ನಗನ್ನ ಮಾತಾಡ್ಸಲ್ಲ. ಯಾಕಂದ್ರೆ ಪನ್ನಗಂಗೆ ತುಂಬ ದುರಂಕಾರ. ಅವಳು ಏನೇ ಮಾತಾಡಿದ್ರು ವ್ಯಂಗ್ಯವಾಗಿ ಮಾತಾಡ್ತಾಳೆ ಅನ್ನೋದು ಅವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಸರಿ ಪುಟ, ನಾನು ನಿನ್ ಬರ್ತೀನಿ. ಸರಿ ಆಂಟಿ.
ಅಲ್ಲ, ಈ ಮುದ್ಕಿಗೇನು ಕಣ್ ಕಾಣಿಸಲ್ವಾ? ನಾನು ಅವಾಗ್ಲಿಂದ ಇಲ್ಲೇ ನಿಂತಿದ್ದೀನಿ, ನನ್ನ ಮಾತು ಕೂಡ ಮಾತಾಡಿಸ್ಲಿಲ್ವಲ್ಲ?
ಪನ್ನಗ, ಶಾರದಾ ಆಂಟಿ ನಾವು ಚಿಕ್ಕವರಿದ್ದಾಗ ಹೇಗೆ ಮಾತಾಡಿಸ್ತಿದ್ರು, ಈಗಲೂ ಹಾಗೇ ಮಾತಾಡಿಸ್ತಾರೆ ಅಲ್ವಾ?
ಅಲ್ಲ, ನಾನು ಅವಾಗ್ಲಿಂದ ಇಲ್ಲೇ ನಿಂತಿದ್ದೀನಿ, ಆ ಮುದ್ಕಿ ಕಣ್ ಕಾಣಿಸಲ್ವಾ?
ಪನ್ನಗ, ಅವ್ರು ನಮ್ಗಿಂತ ದೊಡ್ಡವರು ಕಣೆ, ಸ್ವಲ್ಪ ನೋಡಿ ಮಾಡಿ ಮಾತಾಡೆ.
ದೊಡ್ಡವರು ಆದ್ರೆ ಏನ್ ಪ್ರಯೋಜನ ಹೇಳು? ನಿನ್ನನ್ ಮಾತ್ರ ಮಾತಾಡ್ಸ್ಕೊಂಡು ಹೋದ್ರು, ನನ್ನನ್ನು ಒಂದು ಮಾತಾದ್ರೂ ಮಾತಾಡ್ಸಿದ್ರ ಅವರು?
ನೀನೇ ಒಂದ್ ಮಾತು ಮಾತಾಡಿಸ್ಬೋದಿತ್ತಲ್ಲ ಪನ್ನಗ, ಯಾರು ಮಾತಾಡ್ಸಿದ್ರೇನು?
ಸಾಕ್ ಸುಮ್ನಿರು, ನನಗೆ ಉಪದೇಶ ಮಾಡಕ್ ಬರ್ಬೇಡ.
ಉಪದೇಶ ಅಲ್ಲ ಅಕ್ಕ, ಅವರು ಅಮ್ಮನ್ ಥರ ಅಲ್ವಾ? ಏನೋ ನಾವೇ ಚಿಕ್ಕವರಾಗಿ ಅವರನ್ನ ಚೆನ್ನಾಗಿದ್ದೀರಾ ಅಂತ ಮಾತಾಡಿಸ್ಬೇಕು. ಅಂಥದ್ರಲ್ಲಿ ಪಾಪ ಅವರೇ ಇಲ್ಲಿವರೆಗೂ ಮಾತಾಡ್ಸ್ಕೊಂಡು ಬಂದಾಗ ನೀನೊಂದು ಮಾತು ಮಾತಾಡಿಸ್ಬೋದಿತ್ತು. ನೀನು ಮಾತಾಡಿಸ್ಲಿಲ್ವಲ್ಲ, ಅದೇನಾದರೂ ತಪ್ಪಾಯ್ತೇನೋ ಅಂತ ಅನ್ನಿಸ್ತು ನನಗೆ, ಅದಕ್ಕೆ ಹೇಳ್ದೆ.
ತಪ್ಪಾ? ಯಾವ ತಪ್ಪು? ನಾನು ಇದುವರೆಗೂ ಒಂದು ತಪ್ಪು ಮಾಡಿಲ್ಲ.
ಹೀಗೆ ಪನ್ನಗ ಯಾವಾಗಲೂ ಪ್ರಣತಿನ ಬೈತಾನೆ ಇರ್ತಾಳೆ. ಯಾರಾದ್ರೂ ಸರಿ ಪ್ರಣತಿನ ಒಂದು ಸ್ವಲ್ಪ ಚೆನ್ನಾಗಿ ಮಾತಾಡಿಸ್ಬಿಟ್ರೆ ಪನ್ನಗನ ಕೈಲಿ ಅದನ್ನ ನೋಡಿ ಸಹಿಸ್ಕೊಳಕ್ ಆಗ್ತಿರಲ್ಲ. ಯಾರಾದ್ರೂ ಬುದ್ಧಿ ಹೇಳಕ್ ಬಂದ್ರು ಪನ್ನಗ ಅವ್ರಿಗೆ ಬೈದು ಕಳಿಸ್ತಿರ್ತಾಳೆ. ಇದೇ ತರ 2-3 ದಿನ ಕಳೆಯುತ್ತೆ.
ಪ್ರಣತಿ, ಅಳಿಯಂದ್ರು ಅಲ್ಲಿಂದ ವಾಪಸ್ ಬರೋಕೆ ಇನ್ನೂ ಎಷ್ಟು ದಿನ ಆಗುತ್ತೆ?
ಇನ್ನೊಂದು 3-4 ದಿನ ಆಗ್ಬೋದಪ್ಪ.
ಹೌದಾ? ಪಾಪ ಒಬ್ಬರೇ ಹೋಗಿದ್ದಾರೆ, ಊಟ ತಿಂಡಿಗೆಲ್ಲ ಸಮಸ್ಯೆ ಆಗುತ್ತೆ. ಇನ್ನೇನು ಮಾಡೋಕ್ಕಾಗುತ್ತೆ, ಆಫೀಸ್ ಕೆಲಸ ಅಂದಮೇಲೆ ಹೋಗಲೇಬೇಕಲ್ವಾ? ಪಾಪ ಏನೋ ಅವರು ತುಂಬಾನೇ ಕಷ್ಟಪಡ್ತಾ ಇದ್ದಾರೆ.
ಏನ್ ಕಷ್ಟಪಟ್ಟು ಏನ್ ಪ್ರಯೋಜನ ಹೇಳು? ಅಲ್ಲ, ಇವಳು ನೋಡು, ಒಳ್ಳೆ ಬಿಚ್ಚೋಲೆ ಗೌರಮ್ಮನ್ ತರ ಇದ್ದಾಳೆ. ಒಂದ್ ಸಣ್ಣ ಸರನೂ ಇಲ್ಲ ಕತ್ತಲಿ, ಇನ್ನೇನ್ ಚೆನ್ನಾಗಿ ನೋಡ್ಕೊಳ್ತಾನ ಅವನು?
ಪನ್ನಗ, ಸ್ವಲ್ಪ ನೋಡಿ ಮಾಡಿ ಮಾತಾಡು. ಅವಳ ಹತ್ರ ಒಡವೆ ಇಲ್ಲದೆ ಇರ್ಬೋದು, ಆದ್ರೆ ಅವಳು ಅವಳ ಗಂಡನ್ನ ಎಷ್ಟು ಪ್ರೀತಿಸ್ತಾಳೆ, ಅವರು ಇವಳನ್ನ ಎಷ್ಟು ಪ್ರೀತಿಸ್ತಾರೆ ಅನ್ನೋದು ನಿನ್ಗೇನಾದ್ರೂ ಗೊತ್ತಾ?
ಓ, ಹಾಗಾದ್ರೆ ನನ್ ಗಂಡ ನನ್ನನ್ನು ಪ್ರೀತಿಸಲ್ಲ ಅಂತ ಹೇಳ್ತಾ ಇದ್ಯಾ?
ನಿಮ್ಮ ತಾಯಿ ಆ ರೀತಿ ಹೇಳಲಿಲ್ಲ ಪನ್ನಗ. ನೋಡಮ್ಮ, ನೀನು ಸ್ವಲ್ಪ ತಗ್ಗಿ ಬಗ್ಗೆ ನಡೆಯೋದನ್ನ ಕಲಿ. ಹೆಣ್ಗೆ ಗಂಡನ ನಗುನೇ ಶಾಶ್ವತ ಒಡವೆ ಅಂತ ಹೇಳ್ತಾರೆ. ಅವ್ರು ಚೆನ್ನಾಗಿದ್ರೇನೆ ನೀವು, ಇಲ್ಲಾಂದ್ರೆ ಮುಡಿಯಿಂದ ಅಡಿವರೆಗೂ ನೀನು ಎಷ್ಟೇ ಚಿನ್ನ ಹೇರ್ಕೊಂಡ್ರು ನಿನ್ನನ್ನು ಯಾರೂ ತಿರುಗೂ ನೋಡಲ್ಲ. ನೀನು ಯಾರನ್ನ ಹೇಗೆ ಮಾತಾಡಿಸ್ತೀಯಾ, ನೀನು ಹೇಗಿರ್ತೀಯ, ಅದೇ ಇಂಪಾರ್ಟೆಂಟ್ ಆಗೋದು.
ಥೂ, ನಾನು ಇವಾಗ ಇಲ್ಲಿಗೆ ಬರಲೇಬಾರ್ದಾಗಿತ್ತು. ಅದಕ್ಕೆ ಇವಳು ಬಂದಾಗ ನನ್ಗಿಲ್ಲಿರೋಕ್ ಇರಿಟೇಷನ್ ಆಗುತ್ತೆ. ಇವಳು ಯಾವಾಗಲೂ ನಾನು ಬಂದಾಗಲೇ ಇಲ್ಲಿಗೆ ಬರ್ತಾಳೆ. ನೀವಿಬ್ರು ಅವಳು ಏನು ಹೇಳ್ತಾಳೋ ಹಾಗೆ ಅವಳು ತಾಳಕ್ ಕುಣಿತೀರಾ. ಅಲ್ವೇ ಪನ್ನಗ, ಈಗ ಏನಾಯ್ತು ಅಂತ ಈ ರೀತಿ ಮಾತಾಡ್ತಿದ್ಯೆ? ಏನು ಏನಾಯ್ತು ಅಂತ ಕೇಳ್ತಾ ಇದ್ದೀರಾ? ಅಲ್ಲ ಕಣಮ್ಮ, ಅಪ್ಪ ಏನ್ ಹೇಳಿದ್ರು? ನೀನು ತಗ್ಗಿ ಬಗ್ಗೆ ನಡಿಬೇಕು ಅಂತ. ನಾನು ಇದುವರೆಗೂ ಯಾವ ತಪ್ಪು ಮಾಡಿಲ್ಲ ಅಂದಮೇಲೆ ನಾನು ಯಾಕೆ ತಗ್ಗಿ ಬಗ್ಗೆ ನಡಿಬೇಕು?
ನಾನು ಹೇಳೋದೇ ನಿನಗೆ ಅರ್ಥ ಆಗಲ್ಲ ಪನ್ನಗ, ಮಾತು ಮುಂಚೆನೆ ಕೋಪ ಮಾಡ್ಕೋತೀಯ. ದೊಡ್ಡೋರ್ ಕೊಂಡ್ರೆ ಸ್ವಲ್ಪ ತಗ್ಗಿ ಬಗ್ಗಿ ನಡಿ ಅಂತ ಹೇಳ್ದೆ, ನೀನ್ ತಪ್ಪು ಮಾಡಿದ್ಯಾ ಅಂತ ನಾನೆಲ್ಲಿ ಹೇಳ್ದೆ?
ಒಂದ್ ವೇಳೆ ನೀವು ಹೇಳಿದ್ರು ಅದನ್ನ ಅಕ್ಸೆಪ್ಟ್ ಮಾಡ್ಕೊಳಕ್ಕೆ ನಾನು ರೆಡಿ ಇಲ್ಲ. ಯಾಕಂದ್ರೆ ನಾನು ಯಾವತ್ತೂ ಯಾವ ತಪ್ಪು ಮಾಡಿಲ್ಲ. ಪ್ರಣತಿ, ಹೋಗ್ಲಿ ಬಿಡಮ್ಮ, ಬೇಜಾರ್ ಮಾಡ್ಕೋಬೇಡ. ಅವಳ ಮಾತೆ ಹಾಗೆ, ನಿನಗೆ ಮೊದ್ಲಿಂದಾನೂ ಗೊತ್ತಲ್ವಾ? ಏನಮ್ಮ ನೀನು ಮತ್ತೆ ನಂದೇ ತಪ್ಪು ಅನ್ನೋ ಥರ ಮಾತಾಡ್ತಿದ್ಯಾ? ಅಷ್ಟಕ್ಕೂ ನಾನು ಹೇಳ್ಬಾರ್ದು ಏನ್ ಹೇಳ್ದೆ? ಅವಳ ಹತ್ರ ಏನು ಗತಿ ಇಲ್ಲ ಅಂತ ಹೇಳ್ದೆ, ಇರೋದನ್ ತಾನೇ ಹೇಳ್ದೆ. ಪ್ರೀತಿ ಮಾಡ್ಬಿಟ್ರೆ ಮುಗ್ದೋಯ್ತಾ? ಪನ್ನಗ ನೋಡು ಪನ್ನಗ, ನೀನ್ ಮಾತಾಡ್ತಿದ್ಯಲ್ಲ ಅಷ್ಟು ಕೀಳ್ ಮಟ್ಟದ ಬದುಕು ನಾನು ಬಾಳ್ತಾ ಇಲ್ಲ. ನಾನು ಇಂಥದ್ದು ಇಷ್ಟ ಅಂತ ಹೇಳೋಕ್ಕೂ ಮುಂಚೆ ನಮ್ಮನೆಯವ್ರು ನನಗೆ ತಂದ್ಕೊಡ್ತಾರೆ. ನನಗೆ ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಅವರು, ಅವ್ರ ಪ್ರೀತಿ ಅಷ್ಟೇ. ಸರಿ, ಆ ಪ್ರೀತಿನ ಇಟ್ಕೊಂಡು ಉಪ್ಪಿನಕಾಯಿ ಹಾಕೊಂಡು ನೆಕ್ಕೋ, ಸರಿನಾ? ಬಂದ್ಬಿಟ್ಲ ಇಲ್ಲಿ ಹೇಳಕ್ಕೆ. ಯಾರು ನೋಡ್ತಾರೆ ಪ್ರೀತಿ? ಯಾರು ನೋಡ್ತಾರೆ? ಎಲ್ರು ಅಳಿಯೋದು ನೀನ್ ಯಾವ ರೀತಿ ಬಟ್ಟೆ ಹಾಕ್ತೀಯಾ, ನೀನ್ ಯಾವ ರೀತಿ ಒಡವೆ ಹಾಕೋತೀಯಾ ಅನ್ನೋದ್ರ ಮೇಲೆ. ಅದು ಗೊತ್ತಿಲ್ದಂಗೆ ಜೀವನ ಮಾಡ್ತಿದ್ಯಲ್ಲ, ನಿಂದು ಒಂದ್ ಬಾಳ. ಯಾರು ಎಷ್ಟೇ ಹೇಳಿದ್ರು ಪನ್ನಗನ್ ಬಾಯಿ ಮಾತ್ರ ಮುಚ್ಚಕ್ಕಾಗ್ತಿರಲ್ಲ. ಹೀಗೆ ಮೂರ್ನಾಲ್ಕು ದಿನ ಕಳೆಯುತ್ತೆ. ಮೂರ್ನಾಲ್ಕು ದಿನ ಕಳೆದ್ಮೇಲೆ ಪ್ರಣತಿ ಗಂಡ ಪ್ರಣವ್ ಪ್ರಣತಿನ ಮನೆ ಕರ್ಕೊಂಡು ಹೋಗೋಣ ಅಂತ ಬರ್ತಾನೆ.
ಪ್ರಣತಿ, ಪ್ರಣತಿ! ಓ ಅಳಿಯಂದ್ರೆ ಬನ್ನಿ, ಚೆನ್ನಾಗಿದ್ದೀರಾ? ಹಾಂ ಮಾವ, ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಹೋಗಿದ್ದ ಕೆಲಸ ಎಲ್ಲ ಆಯ್ತಾ? ಹಾಂ ಮಾವ, ಎಲ್ಲ ಮುಗೀತು. ಅದಕ್ಕೆ ಪ್ರಣತಿನ ಕರ್ಕೊಂಡು ಹೋಗೋಣ ಅಂತ ಬಂದೆ. ಅತ್ತೆ, ಚೆನ್ನಾಗಿದ್ದೀರಾ?
ಹಾಳಿ ಅಂದ್ರೆ ನಾನು ಚೆನ್ನಾಗಿದ್ದೀನಿ, ನೀವು?
ಹಾಂ, ನಾನು ಚೆನ್ನಾಗಿದ್ದೀನಿ.
ಕೂತ್ಕೊಳ್ಳಿ, ನಿಂತ್ಕೊಂಡೇ ಮಾತಾಡ್ತಿದ್ದೀರಲ್ಲ. ಪ್ರಣತಿ ದೇವಸ್ಥಾನಕ್ಕೆ ಹೋಗಿದ್ದಾಳೆ, ಇನ್ನೇನು ಬರ್ತಾಳೆ. ಪ್ರಣವ್ಗೆ ಪನ್ನಗ ಬಂದಿರೋ ವಿಷಯ ಗೊತ್ತಿರಲ್ಲ. ಪನ್ನಗ ಪ್ರಣವ್ನ ಬಂದು ಮಾತು ಕೂಡ ಆಡ್ಸಲ್ಲ. ರೀ, ಯಾವಾಗ ಬಂದ್ರಿ?
ಒಂದು 5 ನಿಮಿಷ ಆಯಿತು. ಮತ್ತೆ ಹೇಗಿದೆಯಾ?
ಆರಾಮಾಗಿದ್ದೀನಿ. ಹೋಗಿದ್ದ ಕೆಲಸ ಎಲ್ಲ ಹೇಗಾಯ್ತು?
ಎಲ್ಲ ಚೆನ್ನಾಗಾಯಿತು. ಪ್ರಣತಿ, ನಾವು ಇವಾಗಲೇ ಹೊರಡಬೇಕು. ಯಾಕಂದರೆ ಮನೆ ಬಿಟ್ಟು ಹೆಚ್ಚು ಕಮ್ಮಿ ಒಂದು ವಾರನೇ ಆಯ್ತಲ್ವಾ? ನಿನಗೆ ಗೊತ್ತಲ್ಲ ಅಲ್ಲಿ ಅಕ್ಕಪಕ್ಕ.
ಹಾಂ ರೀ, ಹೌದು. ನಾವು ಹೊರಡೋಣ. ಅಪ್ಪ, ಅಮ್ಮ, ನಾವೇನು ಹೊರಡ್ತೀವಿ. ಪ್ರಣತಿ ಬಾಮ್ಮ, ಅರ್ಶಿನ ಕುಂಕುಮ ಕೊಡ್ತೀನಿ, ಬಾ.
ಅಳಿಯಂದ್ರೆ ನೀವು ನಮ್ಮ ಮಗಳು ಇಬ್ಬರು ತುಂಬ ಅನ್ಯೋನ್ಯವಾಗಿದ್ದೀರಾ. ಅದನ್ನ ನೋಡಿ ನನಗೆ ಬಹಳ ಸಂತೋಷ ಆಯಿತು. ಹೌದು ಮಾವ, ಎಲ್ಲ ನಿಮ್ಮ ಆಶೀರ್ವಾದ. ಪ್ರಣತಿ ತುಂಬ ಒಳ್ಳೆ ಹುಡುಗಿ. ಅಂಥ ಹುಡುಗಿ ನನ್ನ ಹೆಂಡತಿಯಾಗಿ ಬಂದಿರೋದು ನನ್ನ ಅದೃಷ್ಟ. ಪ್ರಣತಿ, ನಾನು ನಿನಗೆ ಎಷ್ಟು ಸತಿ ಹೇಳಿದ್ದೀನಿ ತುಂಬ ಭಾರ ಹೊರಬೇಡ ಅಂತ. ನೋಡು, ಆ ಬ್ಯಾಗ್ ಎಷ್ಟು ಭಾರ ಇದೆ, ಕೊಡಿಲಿ.
ಪ್ರಣತಿ ಪ್ರಣವ್ ಇಬ್ರನ್ನ ನೋಡಿ ಅವ್ರ ತಂದೆ ತಾಯಿ ತುಂಬಾ ಖುಷಿ ಪಡ್ತಾರೆ. ಅವರಿಬ್ರು ತನ್ನ ತಂದೆ ತಾಯಿ ಆಶೀರ್ವಾದ ತಗೊಂಡು ಅಲ್ಲಿಂದ ಹೊರಡ್ತಾರೆ. ಆದ್ರೂ ಕೂಡ ಪನ್ನಗ ಅಲ್ಲಿಗೆ ಬರೋದೇ ಇಲ್ಲ. ಅಮ್ಮ, ಪನ್ನಗಂಗೆ ಹೇಳ್ಬಿಡು, ಅವಳ ರೂಮಲ್ಲಿ ಏನೋ ಮಾಡ್ತಾ ಇದ್ಲು, ನಾನು ಹೋಗಿ ಹೇಳಿ ಬಂದಿದ್ದೀನಿ. ಆದ್ರೂ ನೀನು ಒಂದು ಮಾತು ಹೇಳು.
ಓ, ಪನ್ನಗ ಅವ್ರು ಬಂದಿದ್ದಾರಾ? ಏನ್ ಪ್ರಣತಿ ನೀನು ಮೊದಲೇ ಹೇಳ್ಬಾರ್ದಾ? ಕರಿ, ಅವ್ರನ್ನ ಮಾತೇ ಆಡ್ಸಿಲ್ಲ.
ಪನ್ನಗ, ಪನ್ನಗ.
ಚೆನ್ನಾಗಿದ್ದೀರಾ?
ಅಯ್ಯೋ, ನನಗೇನಾಗಿದೆ, ಆರಾಮಾಗಿದ್ದೀನಿ. ಪನ್ನಗ ಮಾತು ಕೇಳಿ ಪ್ರಣವ್ಗೆ ಒಂಥರ ಅನ್ಸುತ್ತೆ. ಮುಂದೆ ಅವನೇನೂ ಮಾತಾಡಕ್ ಹೋಗಲ್ಲ. ಸರಿ ಅಂತ ಪ್ರಣವ್ ಪ್ರಣತಿ ಇಬ್ರು ಅಲ್ಲಿಂದ ಹೊರಡ್ತಾರೆ.
ಪ್ರಣತಿ ಮತ್ತೆ ನಮ್ಮ ಅಳಿಯಂದ್ರು ಎಷ್ಟು ಅನ್ಯೋನ್ಯವಾಗಿದಾರಲ್ವಾ? ನನಗಂತ ಅವರಿಬ್ರು ನೋಡೋಕೆ ಬಹಳ ಖುಷಿ.
ಹೌದು ರೀ, ನಮ್ಮ ಪ್ರಣತಿ ಅಂತ ಗಂಡನ್ ಪಡಿಯಕ್ಕೆ ಪುಣ್ಯ ಮಾಡಿದ್ಲು. ಅವರು ಅಷ್ಟೇ, ಪ್ರಣತಿ ಅಂತ ಹೆಂಡ್ತಿನ ಪಡಿಯಕ್ಕೆ ಪುಣ್ಯ ಮಾಡಿದ್ರು.
ಹೌದು ಕಣೆ, ನಿಮ್ಮ ಮಗಳನ್ನ ಪಡೆಯೋಕೆ ನಾನು ಅದೃಷ್ಟ ಮಾಡಿದ್ದೆ ಅಂತ ಅಳಿಯಂದ್ರೆ ಹೇಳಿದ್ರು.
ಹೀಗೆ ಮಾತಾಡ್ತಿರ್ಬೇಕಾದ್ರೆ ಪನ್ನಗ ಗಂಡ ಪರಮೇಶ್ ಅಲ್ಲಿಗೆ ಬರ್ತಾರೆ. ಓಹೋ ಅಳಿಯಂದ್ರೆ ಬನ್ನಿ.
ಅಳಿಯಂದ್ರೆ ಬನ್ನಿ, ಕೂತ್ಕೊಳ್ಳಿ. ಅಲ್ಲ, ಇಷ್ಟು ದಿನ ಆಯಿತು, ನೀವೊಂದು ಫೋನು ಮಾಡಿಲ್ಲ ನನ್ನ ಮಗಳಿಗೆ. ಇದೇನಿದು ಇದ್ದಕ್ಕಿದ್ದಂಗೆ ಬಂದ್ಬಿಟ್ರಿ? ಇದ್ದಕ್ಕಿದ್ದಂಗೆ ಬರೋಕ್ಕೆ ವಿಷಯ ಇದೆ. ಇನ್ಮುಂದೆ ನಿಮ್ಮ ಮಗಳ ಸಹವಾಸ ನನಗೆ ಬೇಡ ಅಂತ ಹೇಳಕ್ ಬಂದೆ. ಯಾಕೆ ಅಳಿಯಂದ್ರೆ ಯಾಕೆ ಈ ರೀತಿ ಎಲ್ಲ ಮಾತಾಡ್ತಿದ್ದೀರಾ? ಏನಾಯ್ತು? ಇನ್ನು ಏನಾಗಬೇಕು ನೋಡಿ, ನನಗಂತೂ ನಿಮ್ಮ ಮಗಳು ಬೇಕಾಗಿಲ್ಲ. ಇನ್ಯಾವತ್ತೂ ಅವಳು ನಮ್ಮ ಮನೆ ಕಡೆ ತಲೆ ಹಾಕು ಮಲ್ಗೋಂಗಿಲ್ಲ. ನನಗಂತೂ ಸಾಕಾಗೋಗಿದೆ ಇವಳಿಂದ. ನಾನು ಒಂದು ಮಾತಾಡಿದ್ರೆ ಅವಳು 10 ಮಾತಾಡ್ತಾಳೆ. ಮಾತಾಡಿದ್ರೆ ನಾನು ಏನು ತಪ್ಪು ಮಾಡಿಲ್ಲ, ನಾನು ಯಾವ ತಪ್ಪು ಮಾಡಿಲ್ಲ, ನಾನು ತಪ್ಪೇ ಮಾಡಲ್ಲ, ಹಾಗೆ ಹೀಗೆ ಅಂತ ಮನೆಯೆಲ್ಲ ಕಿರ್ಚಾಡ್ತಾಳೆ. ನನಗಂತೂ ಸಾಕಾಗೋಗಿದೆ. ಅದಕ್ಕೆ ನಿಮ್ಮ ತಂದೆ ತಾಯಿಗೆ ವಿಷಯ ಹೇಳು, ಆಮೇಲೆ ನಾನು ಬಂದು ಹೇಳ್ತೀನಿ ಅಂತ ಹೇಳಿ ಕಳ್ಸಿದ್ದೀನಿ. ನಾನು ಫೋನ್ ಮಾಡಿದ್ರು ರಿಸೀವ್ ಮಾಡಲ್ಲ, ವಾಪಸ್ ಮಾಡಲ್ಲ. ನಿಮ್ಮ ಹತ್ರ ಫೋನ್ ಮಾಡಿಲ್ಲ ಅಂತ ಸುಳ್ಳು ಹೇಳಿರೋದವಳು. ಯಾಕಂದ್ರೆ ಅವಳು ಬಣ್ಣ ಬಯಲಾಗುತ್ತಲ್ಲ. ಅಲ್ಲ, ಇಷ್ಟಕ್ಕೂ ನಿಮ್ಮ ಮಗಳಿಗೆ ನಾನು ಏನು ಕಮ್ಮಿ ಮಾಡಿದ್ದೆ? ಅವಳಿಗೆ ಏನು ಬೇಕು ಅಂತಾಳೋ ಅದನ್ನೆಲ್ಲ ಕೊಡ್ಸಿದ್ದೀನಿ. ಆದ್ರೂ ಕೂಡ ಪ್ರೀತಿಯಿಂದ ಒಂದೆರಡು ಮಾತಾಡಲ್ಲ ಮನೆಗೆ ಬಂದಾಗ. ಯಾವಾಗ ನೋಡಿದ್ರು ಮುಖ ಸಿಂಡಿಸ್ಕೊಂಡಿರೋದು, ಜಗಳ ಮಾಡೋದು. ನಾನು ತಪ್ಪು ಮಾಡಿಲ್ಲ, ನಾನು ತಪ್ಪೇ ಮಾಡಲ್ಲ. ಆ ಡೈಲಾಗ್ ಕೇಳಿ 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 ನನಗೂ ತಲೆ ಕೆಟ್ಟೋಗಿದೆ. ನೋಡಿ, ದಯವಿಟ್ಟು ಹೇಳ್ತಾ ಇದ್ದೀನಿ, ನಾನಿವತ್ತು ಡಿವೋರ್ಸ್ ಪೇಪರ್ ರೆಡಿ ಮಾಡ್ಕೊಂಡು ಬಂದಿದ್ದೀನಿ. ನಿಮ್ಮ ಮಗಳಿಗೆ ಸೈನ್ ಹಾಕಕ್ಕೆ ಹೇಳಿ ಅಷ್ಟೇ.
ಅಯ್ಯೋ ಅಳಿ ಅಂದ್ರೆ ನೀವು ಆ ರೀತಿ ಎಲ್ಲ ಮಾತಾಡಬೇಡಿ. ಏನೋ ಅವಳ ಗುಣನೇ ಹಾಗೆ, ಅದನ್ನ ಇನ್ನೂ ಅವಳು ಬದಲಾಯಿಸ್ಕೊಂಡಿಲ್ಲ ಅಷ್ಟೇ. ನಾನು ಅವಳಿಗೆ ಬುದ್ಧಿ ಹೇಳ್ತೀನಿ.
ಮಗಳನ್ನ ಕೊಟ್ಟು ಮದುವೆ ಮಾಡಿದ್ದೀವಿ, ಈಗ ಕೋರ್ಟು ಅದು ಇದು ತಿರ್ಗಕ್ಕೆ ನಮಗೂ ಇಷ್ಟ ಇಲ್ಲ. ನಾನು ಅವಳಿಗೆ ಬುದ್ಧಿ ಹೇಳ್ತೀನಿ, ನೀವು ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಿ.
ಹೌದು, ಇಲ್ಲಿ ಅಕ್ಕಪಕ್ಕ ಜನಕ್ಕೆ ಗೊತ್ತಾದ್ರೆ ನನ್ನ ಮರ್ಯಾದೆ ಹೋಗುತ್ತೆ. ದಯವಿಟ್ಟು ಇದೊಂದ್ಸರಿ ಕ್ಷಮಿಸ್ಬಿಡಿ. ನಾವಿಬ್ರು ಅವಳಿಗೆ ಒಳ್ಳೆ ಮಾತು ಹೇಳಿ ನಿಮ್ಮ ಜೊತೆ ಕಳಿಸ್ಕೊಡ್ತೀವಿ.
ಅಪ್ಪ, ನೀನ್ ಯಾಕಪ್ಪ ಇವ್ರ ಹತ್ರ ಬೇಡ್ತಿದ್ಯಾ?
ಪನ್ನಗ, ಸ್ವಲ್ಪ ಬಾಯಿ ಮುಚ್ಕೊಂಡು ನಿಂತ್ಕೋ. ನೋಡಿ ನೋಡಿ, ನಿಮ್ಮ ಮುಂದೆನೆ ಯಾವ ರೀತಿ ಮಾತಾಡ್ತಿದ್ದಾಳೆ ನೋಡಿ.
ಲೇ ಪನ್ನಗ, ನಿನಗೆ ಸ್ವಲ್ಪನಾದ್ರೂ ಬುದ್ಧಿ ಇದೆಯಾನೆ? ಅಲ್ಲ ಕಣೆ, ಅಳಿಯಂದ್ರು ನಿನ್ಗೇನೇ ಕಮ್ಮಿ ಮಾಡಿದ್ದಾರೆ? ನೀನ್ ಕೇಳಿದ್ದೆಲ್ಲ ಕೊಡಿಸ್ತಾರೆ ತಾನೆ? ಇನ್ನೇನೆ ನಿನಗೆ ಅವ್ರ ಜೊತೆ ಆರಾಮಾಗಿ ಜೀವನ ಮಾಡ್ಕೊಂಡಿರಕ್ಕೆ? ಬೇರೆಯವ್ರಿಗೆ ಬೈಯೋದು, ಬೇರೆಯವ್ರನ್ನ ನೋಡಿ ಹೊಟ್ಟೆ ಕಿಚ್ಚು ಪಡೋದು, ಇದನ್ನೆಲ್ಲ ಬಿಟ್ಬಿಡು. ಸ್ವಲ್ಪನಾದ್ರೂ ತಗ್ಗಿ ಬಗ್ಗೆ ನಡೆಯೋದು ಕಲಿ. ಅದೇನಾದ್ರೂ ಹೇಳಿದ್ರೆ ನಾನು ತಪ್ಪು ಮಾಡಿಲ್ಲ, ನಾನು ಯಾಕೆ ತಗ್ಗಿ ಬಗ್ಗೆ ನಡೀಲಿ ಅಂತ ಮಾತಾಡ್ತೀಯ? ನಾನೀಗ್ಲೂ ಅದನ್ನೇ ಹೇಳೋದು, ನಾನು ತಪ್ಪು ಮಾಡಿಲ್ಲ, ನಾನು ತಗ್ಗಿ ಬಗ್ಗೆ ನಡೆಯಲ್ಲ. ಅವ್ರ ತಂದೆ ತಾಯಿ ಎಷ್ಟೇ ಹೇಳಿದ್ರು ಪನ್ನಗ ವಾದ ಮಾಡ್ತಿರ್ತಾಳೆ ಹೊರತು ಅದನ್ನ ಅರ್ಥ ಮಾಡ್ಕೋತಿರಲ್ಲ. ಸರಿ, ಹಾಗಾದ್ರೆ ಇನ್ಮೇಲೆ ಈ ಮನೇಲಿ ನಿನಗೆ ಜಾಗ ಇಲ್ಲ.
ಹಾಗೆ ನಮ್ಮನೆಗೂ ಬರೋ ಹಾಗಿಲ್ಲ.
ಯಾಕೆ ಯಾಕೆ ಬರ್ಬಾರ್ದು ನಾನು?
ಯಾಕೆ ಬರಬೇಕು ಅನ್ನೋದನ್ನ ಮೊದಲು ಹೇಳು. ನೀನ್ ಯಾವತ್ ನನ್ನ ಜೊತೆ ಪ್ರೀತಿಯಿಂದ ಮಾತಾಡಿದ್ಯಾ? ನನ್ನ ಪ್ರೀತಿಯಿಂದ ನೋಡ್ಕೊಂಡಿದ್ಯಾ? ಇಲ್ವಲ್ಲ? ಲೇ ಪನ್ನಗ, ಇಷ್ಟೊತ್ತು ಪ್ರಣವ್ ಏನ್ ಹೇಳಿದ್ರು? ನಿಮ್ಮಂತ ಮಗಳನ್ನ ಪಡೆಯಕ್ಕೆ ಅದೃಷ್ಟ ಮಾಡಿದ್ದೆ ಅಂತ. ಈಗ ಈ ಎಳೆಯಂದ್ರ ಬಾಯಲ್ಲಿ ನಿಮ್ಮ ಮಗಳು ಬೇಡವೇ ಬೇಡ ಅನ್ನೋ ಮಾತು ನಾವು ಕೇಳಬೇಕಾಗಿದೆ. ನೀನೇ ಯೋಚನೆ ಮಾಡು, ಪ್ರಣತಿ ಯಾವ ರೀತಿ ಜೀವನ ಮಾಡ್ತಾ ಇದ್ದಾಳೆ, ನೀನ್ ಯಾವ ರೀತಿ ಜೀವನ ಮಾಡ್ತಿದ್ಯಾ ಅಂತ. ಬರೀ ಒಡವೆ ವಸ್ತ್ರ ಹಾಕೊಂಡು ಓಡಾಡ್ಬಿಟ್ರೆ ಬರ್ಲಿಲ್ಲ, ಸ್ವಲ್ಪ ಹೇಳೋದನ್ನ ಅರ್ಥ ಮಾಡ್ಕೋ. ಅಳಿಯಂದ್ರೆ ಅವಳೇನೋ ತಿಳಿದ ತಪ್ಪು ಮಾಡಿದ್ಲು, ದಯವಿಟ್ಟು ಕ್ಷಮಿಸ್ಬಿಡಿ. ಇನ್ ಮುಂದೆ ಅವಳು ನಿಮ್ ಜೊತೆ ಚೆನ್ನಾಗಿರ್ತಾಳೆ. ನನಗೇನೋ ನಂಬಿಕೆ ಇಲ್ಲ. ಬಾಯ್ ಬಿಟ್ಟು ಹೇಳೆ, ಇನ್ ಮುಂದೆ ನಿಮ್ ಜೊತೆ ಚೆನ್ನಾಗಿರ್ತೀನಿ ಅಂತ ಬಾಯ್ ಬಿಟ್ಟು ಹೇಳು. ನಾವೆಲ್ಲ ಇಷ್ಟು ಕೇಳ್ತಾ ಇದೀವಿ, ನಿನಗ್ ಮಾತಾಡಕ್ಕೇನೋ?
ಈಗ ಪನ್ನಗಂಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗಲ್ಲ. ಅವಳು ಹೇಗೋ ತವ್ರ ಮನೇಲಿ ಜೀವನ ಮಾಡ್ಬಿಟ್ಟಣ ಅಂತ ಬಂದಿದ್ಲು. ಆದ್ರೆ ತಂದೆ ತಾಯಿ ಕೂಡ ಈ ಮನೇಲಿ ಜಾಗ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಈಗ ಆ ಕಡೆ ಗಂಡನ ಮನೇನೂ ಇಲ್ಲ, ಈ ಕಡೆ ತವ್ರ ಮನೇನೂ ಇಲ್ದಂಗ ಆಗುತ್ತಲ್ಲ ಅಂತ ಏನೂ ಮಾತಾಡದೆ ಸುಮ್ಮನೆ ಇರ್ತಾಳೆ. ಮಾತಾಡೆ. ಸರಿ, ಇನ್ಮೇಲೆ ನಾನು ನೀವು ಹೇಳ್ದಂಗೆ ಕೇಳ್ಕೊಂಡು ನಿಮ್ಮ ಜೊತೆ ಪ್ರೀತಿಯಿಂದ ಬಾಳ್ವೆ ನಡೆಸ್ತೀನಿ. ದಯವಿಟ್ಟು ನನಗೆ ಕ್ಷಮಿಸ್ಬಿಡಿ ಅಪ್ಪ, ಅಮ್ಮ, ನೀವು ಕ್ಷಮಿಸ್ಬಿಡಿ.
ನೋಡು ಪನ್ನಗ, ನನಗೆ ನಿನ್ ಮೇಲೆ ಪ್ರೀತಿ ಇಲ್ಲ ಅಂತಲ್ಲ, ಬೆಟ್ಟದಷ್ಟು ಪ್ರೀತಿ ಇದೆ. ಆದ್ರೆ ಯಾವಾಗಲೂ ವಾದ ಮಾಡ್ತೀಯಲ್ಲ, ಅದನ್ನ ನನ್ನ ಕೈಲಿಂದ ಸಹಿಸ್ಕೊಳಕ್ ಆಗ್ತಿಲ್ಲ. ಸ್ವಲ್ಪ ನಾನು ಏನು ಹೇಳ್ತಿದ್ದೀನಿ ಅನ್ನೋದನ್ನ ನೀನು ಪೂರ್ತಿ ಕೇಳಿಸ್ಕೊಂಡ್ರೆ ನನಗಷ್ಟೇ ಸಾಕು. ಸರಿ ಅತ್ತೆ, ಸರಿ ಮಾವ, ನಾನು ಪನ್ನಗನ್ ಕರ್ಕೊಂಡು ಹೊರಡ್ತೀನಿ. ನಾನೇನಾದರೂ ತಪ್ಪಾಗಿ ಮಾತಾಡಿದ್ರೆ ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ. ಅಯ್ಯೋ ಇರಲಿ, ಆ ರೀತಿ ಏನು ತಿಳ್ಕೊಬೇಡಿ. ನೀವು ಪನ್ನಗ ಚೆನ್ನಾಗಿರೋದು ಅಷ್ಟೇ ಮುಖ್ಯ ನಮಗೆ. ಸರಿ, ನಾವಿನ್ ಬರ್ತೀವಿ.
ಪನ್ನಗ ಬಾಮ್ಮ, ಕುಂಕುಮ ಇಟ್ಕೋ ಬಾ.
ಏನು ಮಾಡೋದಳಿ ಅಂದರೆ, ಅವಳಿಗೆ ಮೊದಲಿಂದನೂ ಸ್ವಲ್ಪ ಮುಂಗೋಪ ಜಾಸ್ತಿ. ನೀವೇ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು. ಸರಿ ಮಾವ, ನಾನು ಯಾಕೆ ನಿಮ್ಮ ಮುಂದೆ ಹೇಳ್ದೆ ಅಂದರೆ ನಿಮಗೂ ವಿಷಯ ಗೊತ್ತಿರಲಿ, ನಾಳೆ ನಂದೊಬ್ಬನದೇ ತಪ್ಪು ಅಂತ ಆಗ್ಬಾರ್ದಲ್ವಾ, ಹಾಗಾಗಿ ಅಷ್ಟೆ.
ಅಪ್ಪ, ಅಮ್ಮ, ಹೋಗಿ ಬರ್ತೀನಿ.
ಒಳ್ಳೇದಮ್ಮ.
ಸರಿ ಪನ್ನಗ, ಹೋಗ್ಬಿಟ್ ಬಾ. ಹೀಗೆ ಪನ್ನಗ ಅವತ್ತಿಂದ ಗಂಡನ ಜೊತೆ ಖುಷಿ ಖುಷಿಯಾಗಿ ಜೀವನ ಮಾಡ್ತಾಳೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸುಮಿತ್ರಾ ಅವರು ಹಾಯ್ ಅನ್ನಿ ಅಂತ ಕಮೆಂಟ್ ಮಾಡಿದ್ರು. ಹಾಯ್ ಸುಮಿತ್ರಾ ಅವರೇ, ಹೇಗಿದ್ದೀರಾ? ನಿನ್ನೆಯಿಂದ ವಿಡಿಯೋ ಹಾಕೋಕ್ಕಾಗಿಲ್ಲ, ಯಾಕಂದರೆ ತುಂಬ ಮಳೆ ಇರೋದ್ರಿಂದ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ನೆಟ್ವರ್ಕ್ ಸಿಗ್ತಾ ಇಲ್ಲ. ಹಾಗಾಗಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Bye friends.